ಈ ವಿಷಯವನ್ನ ನಾವು ಮಾತಾಡೋದು ಅಪ್ರಸ್ತುತ.
ಸಾಹೇಬ್ರು.
ನಾವು ಶಿಸ್ತಿನ ಸಿಪಾಯಿಗಳು. ಹೈಕಮಾಂಡ್ ಏನು ತೀರ್ಮಾನ ಮಾಡಿದರೆ ಅದಕ್ಕೆ ನಾವು ಬದ್ಧವಾಗಿರುವಂಥವ್ರು. ಕಾಂಗ್ರೆಸ್ ಅಧ್ಯಕ್ಷರು ಅಧ್ಯಕ್ಷರಾಗಿ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಗೊಂದಲಕ್ಕೆ ಅವಕಾಶ ಕೊಡೋದು ಬೇಡ. ಹೈಕಮಾಂಡ್ ಇದೆ, ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದಕ್ಕೆ ನಾವೆಲ್ಲ ಒಟ್ಟಿಗೆ ಬದ್ಧರಾಗಿದ್ದೇವೆ.
5 ವರ್ಷ 5 ವರ್ಷ ಇರ್ತಾರ
ಸರ್, ಮುಂದುವರಿತಾರೆ, 5 ವರ್ಷ ಮುಂದುವರಿತಾರೆ ಅಂತ.
ಈಗ ನಾನು ಇಷ್ಟೇ ಹೇಳ್ತೀನಿ, ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧವಾಗಿದ್ದೀವಿ. ಅವ್ರನ್ನ 5 ವರ್ಷ ಮುಂದುವರಿಸಿದ್ರು ಅಭ್ಯಂತರ ಇಲ್ಲ.
ಪಕ್ಷ ಏನಾದ್ರು ಪಕ್ಷ ಹೊಸ ಜವಾಬ್ದಾರಿ ಏನಾದರೂ ಇದೆಯಾ ಸರ್ ನಿಮಗೆ ಕೊಡುವಂಥದ್ದು? ಯಾಕಂದರೆ ಕ್ಯಾಬಿನೆಟ್ ರೀಶಫಲ್ ಆದಾಗ ನೀವು ಸಚಿವ ಸ್ಥಾನ ಬಿಟ್ಕೊಡೋಕೆ ರೆಡಿ ಅಂತ ಹೇಳಿದರು.
ಕೆಪಿಸಿಸಿ ಏನಾರು ಅಧ್ಯಕ್ಷ ಆಗೋದು ಅವಕಾಶಗಳಿದಾವೆ ಸರ್?
ಅಧ್ಯಕ್ಷ ಸ್ಥಾನ ಏನಾದ್ರು ಸಿಗೋ ಅವಕಾಶ ಇದೆಯಾ?
ಪಕ್ಷ ಏನು ಕೆಲಸ ಕೊಟ್ಟರು ಮಾಡ್ತೀವಿ. Thank you very much.
Sir? ಮತ್ತೆ
ಇಲ್ಲ, ನಾನು ಯಾವುದಕ್ಕೂ ಉತ್ತರ ಕೊಡೋದಿಲ್ಲ.
Sir sir
ಅಲ್ಲ, ಸಿದ್ದರಾಮಯ್ಯ ಕಂಡ್ರೆ ಏನಾದ್ರು ಭಯನಾ ಸರ್?
ಯಾಕೆ
ಯಾಕಂದ್ರೆ ಅವರು ವಿಚಾರ ಬಂದಾಗ ಯಾರು ಮಾತಾಡೋಕ್ಕೆ ಒಂದು, ಆಮೇಲೆ ಸಿದ್ದರಾಮಯ್ಯನವರು ಒಬ್ಬರಿಂದ ಸರ್ಕಾರ ಏನಾದ್ರು ಅಧಿಕಾರಕ್ಕೆ ಬಂತ ಅಂತ.
ಹೈಕಮಾಂಡ್ ಮೇಲೆ ದೊಡ್ಡ ತೋರಿಸ್ತೀರಿ ಸರ್, ನೀವೆಲ್ಲರೂ ಸೇರಿ ಮಾಡಿದ್ರಲ್ಲ ಸರ್.
ಈಗ ಡಿ.ಕೆ.
136 ಜನ
ಶಿವಕುಮಾರ್ ಅಲ್ಲ, ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗಬೇಕು ಅಂತ ಕೇಳೋದು ತಪ್ಪ?
ಅಲ್ಲ, 136 ಜನ ಗೆಲ್ಲಬೇಕಾದ್ರೆ ಅವ್ರಿಗೆ ನಾಯಕತ್ವ ಇದೆ, ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ.
ಕಟ್ ಮಾಡಿ
ಕಟ್ಟ ಕಡೆ ಓಟರು ಕೂಡ ಮುಖ್ಯ. ಒಂದು ಬೂತ್ ಲೆವೆಲಲ್ಲಿ ಕೆಲಸ ಮಾಡಿ ಓಟ್ ಹಾಕ್ಸೋನು ಓಟ್ ಹಾಕಿರೋನು ಕೂಡ ಮುಖ್ಯ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರನ್ನು ತೆಗೆದುಹಾಕುವಂಥದ್ದಿಲ್ಲ. ಎಲ್ರಿಗೂ ಅವ್ರದ್ದೇ ಆದ ಸ್ಥಾನಮಾನ ಮತ್ತು ಜವಾಬ್ದಾರಿ ಇದ್ದು ಅವ್ರು ಕೆಲಸ ಮಾಡೋದಕ್ಕೆ ಗೆಲ್ತಾರೆ. ಒಬ್ಬೊಬ್ಬರೇ ಗೆಲ್ಲಕ್ಕಾಗಲ್ಲ, ಒಬ್ಬರೇ ಮಾಡಿದ್ದಾರೆ.
ಸರ್ ಈಗ ಅದಕ್ಕೆ ಅವರಿಗೆ 2028ಕ್ಕೂ ನಾನು ಸ್ಪರ್ಧೆ ಮಾಡ್ತೀನಿ ಚುನಾವಣೆಯಲ್ಲಿ ಮತ್ತೆ ಅಂತ ಹೇಳಿದ್ದಾರೆ ಸರ್. ಈಗ
ಎಲ್ಲರೂ ಸ್ವತಂತ್ರ ಸ್ಪರ್ಧೆ ಮಾಡೋ ವಿಷಯನೇ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನ ಸ್ಪರ್ಧೆ ಮಾಡಬೇಡಿ ಅಂತ ಹೇಳುವಂಥದ್ದೇನಿಲ್ಲ, ಎಲ್ಲರೂ ಸ್ಪರ್ಧೆ ಮಾಡಬೇಕು. ಇದೆಲ್ಲ ಕೂಡ ಹೈಕಮಾಂಡ್ ಮಾಡ್ತಾರೆ. ಬೆಳಗಾದರೆ ನೀವು ನಮ್ಮನ್ನು ಕೇಳಿ ಕೇಳಿ ನ್ಯೂಸ್ ಮಾಡ್ತಾ ಇದ್ದೀರಿ.
ಅಲ್ಲ ಸರ್, ನಾವು ತಮಗೆ ಸರ್
ಅಲ್ಲ ಸರ್,
ಅಲ್ಲಿದ್ದೆ ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಕೊಟ್ಟು ಅದು ಮಾಡಿದ್ದೀನಿ, ಯೂನಿಯನ್ ಮಿನಿಸ್ಟರ್ ಕೆಲಸ ಕೊಟ್ಟು ಅದು ಮಾಡಿದ್ದೀನಿ. ನಾಳೆ ಅವ್ರು ಏನು ಕೆಲಸ ಕೊಟ್ಟರು ಮಾಡೋದಕ್ಕೆ ನಾವು ತಯಾರಿದ್ದೀವಿ. ಆದರೆ ನಾವು ಇಂಥವ್ರು ಬೇಕು ಅಂತ ಕೇಳೋದಿಲ್ಲ, ಅದೆಲ್ಲ ಹೈಕಮಾಂಡ್ ತೀರ್ಮಾನ.
ಅಲ್ಲ ಸರ್, ಈಗ ಫಸ್ಟ್ ಟೈಮ್ ಅಲ್ಲ, ಸುಮಾರು ಸತಿ ಸಿದ್ದರಾಮಯ್ಯನವ್ರು ಚೇಂಜ್ ಆಗ್ತಾರೆ ಅಂದಾಗ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬಂತು, ನಿಮ್ಮ ಹೆಸರು ಬಂತು, ಪರಮೇಶ್ವರ್ ಅವರ ಹೆಸರು ಬಂತು.
ಸತೀಶ್ ಜಾರಕಿಹೊಳಿ ಕೂಡ ಸೀನಿಯರ್ ಲೀಡರ್ ಇದ್ದಾರೆ.
ಅಲ್ಲ, ಇವರೆಲ್ಲ ಸಿದ್ದರಾಮಯ್ಯನವ್ರನ್ನ ಪ್ರೊಟೆಕ್ಟ್ ಮಾಡ್ತಿರೋದಾ ಅಂತ ಸರ್?
ಅವರು ನಿಷ್ಠೆಯಾಗಿ ಪಕ್ಷನ ಬಲಪಡಿಸಿದ್ದಾರೆ. ಆ ಭಾಗದಲ್ಲಿ ಪಕ್ಷವನ್ನು ಬಲಪಡಿಸಿ ಹೆಚ್ಚಿನ ಅಸೆಂಬ್ಲಿ ಸೀಟು ಗೆದ್ದಿದ್ದಾರೆ, ಪಾರ್ಲಿಮೆಂಟ್ ಗೆದ್ದಿದ್ದಾರೆ. ಅವರು ಅರ್ಹರಿದ್ದಾರೆ. ಅವ್ರ ಬಗ್ಗೆ ಏನು ಡಿಸ್ಪ್ಯೂಟ್ ಇಲ್ಲ.
ಅಲ್ಲ, ನನ್ನ ಪ್ರಶ್ನೆ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಅಂದಾಗ ನೀವೆಲ್ಲ ಪ್ರೊಟೆಕ್ಟ್ ಮಾಡ್ತಿದ್ದೀರಾ ಅವ್ರನ್ನ ಅಂತ.
ಇದರಲ್ಲಿ ನೀವು ಐಕ್ಯತಾ ಸಮಾವೇಶ ಚಿತ್ರದುರ್ಗದಲ್ಲಿ ಮಾಡಿ SC, left, right, OB, minority ಎಲ್ಲ ನಾಯಕರು, ಪರಮೇಶ್ವರ್ ನಾಯಕರು, ಭೀಮಾ ನಾಯಕರು, ಬಸವರಾಜ ರಾಯರೆಡ್ಡಿ, ನಾವೆಲ್ಲ, ಪರಮೇಶ್ವರ್ ಅವರು, ನಾನು, ಪ್ರಿಯಾಂಕ್ ಖರ್ಗೆ, ಮಹದೇವಪ್ಪನವರು ಮತ್ತು ಎಲ್ಲ ನಾವು ಮುಖಂಡರು ಕೂಡ ಸೇರಿ ಈ ಒಂದು ಒಗ್ಗಟ್ಟನ್ನು ಪರಿಗಣಿಸಿ ಚಿತ್ರದುರ್ಗ ಐಕ್ಯತಾ ಸಮಾವೇಶ ಇಷ್ಟೊಂದು ಬಲವಾಗಿ ಈ ರಿಸಲ್ಟ್ ಬರೋದಕ್ಕೆ ಕಾರಣ. ನಮಗೆ ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಇವತ್ತು ಇದ್ದಾರೆ ಮತ್ತು ಮುಂದುವರಿಯುತ್ತಾರೆ. ಅದರಲ್ಲಿ ಏನು ಬದಲಾವಣೆಗಳು ಈಗ ಸದ್ಯಕ್ಕೆ ಏನು ಕಾಣಿಸ್ತಾ ಇಲ್ಲ.
ಅಲ್ಲ ಸರ್, ಈಗ ಸರ್ ಸಿದ್ದರಾಮಯ್ಯನವರು ಬದಲಾವಣೆ ಬರುತ್ತೆ ಅಂದ ತಕ್ಷಣ
ಡಿಸೆಂಬರಲ್ಲಿ ಬದಲಾವಣೆ ಆಗ್ಬೋದು ಅಂತ ಚರ್ಚೆ ಆಗ್ತಾ ಇದೆ ಸರ್ ಈಗ.
ಇಲ್ಲ, ನೀವೇ ಹೆಚ್ಚಿಗೆ ಮಾಡ್ತಾ ಇದ್ದೀರಿ ಬದಲಾವಣೆ.
ಇಂದರ್ಜಾಯಿ ಸಿದ್ದರಾಮಯ್ಯನವರು ಬದಲಾಗ್ತಾರೆ ಅನ್ನೋ ವಿಷಯ ಬಂದಾಗ ಬೇರೆ ಬೇರೆ ಸಿಎಂ ಆಗ್ತಾರೆ, ದಲಿತ ಸಿಎಂ ಎಲ್ಲ ವಿಚಾರಗಳು ಮುಂದೆ ಬರ್ತವೆ.
ಯಾವಾಗ ಹೇಳಿದ್ರ ಸಿದ್ದರಾಮಯ್ಯನವರು 5 ವರ್ಷ ಅಲ್ಲ, ಸಿದ್ದರಾಮಯ್ಯನವರು 5 ವರ್ಷ ಮುಂದುವರಿತೀರಿ ಅಂತ ಹೇಳಿದರು. ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಪಕ್ಷವನ್ನು ಸಕ್ರಿಯವಾಗಿ ಕಟ್ಟಿ ಬಲಪಡಿಸಿ ಇವತ್ತು ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಅವರದ್ದು ಬಹಳಷ್ಟು ಶ್ರಮ ಇದೆ. ಅವರ ಆದಿಯಾಗಿ, ಅಧ್ಯಕ್ಷರ ಆದಿಯಾಗಿ ಸಾಕಷ್ಟು ಜನ ಇದರಲ್ಲಿ ಅನುಭವಸ್ಥರು ಮತ್ತು ಅರ್ಹರು ಇದ್ದಾರೆ. ಆದರೆ ಇವತ್ತು ವಿಷಯ ಬೆಳೆದಾದರೆ ನಾವು ಇದ್ರ ಬಗ್ಗೆ ಮಾತಾಡಿ ಜನರನ್ನು ದಾರಿ ತಪ್ಪಿಸೋಂಥ ಸಾಧ್ಯತೆ ಇದೆ. ಪ್ರಗತಿಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.